ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಶ್ರೀ allamprabhu patil ಅವರಿಗೆ. ಆ ದೇವರು ನಿಮಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರ ಸೇವೆ ಮಾಡಲಿಕ್ಕೆ ನಿಮಗೆ ದೇವರು ಅವಕಾಶ ಕೊಟ್ಟಿದೆ. ಹಾಗಾಗಿ ಈಗ ನಾವು ಈ ಬರ್ತಡೇ ದಿನ ವಾರ್ಡ್ ನಂಬರ್ 44ರಲ್ಲಿ ಶಾಂತಿನಗರ್ ಹಾಗೂ ವಿದ್ಯಾನಗರ್ ಬಡಾವಣೆಯಲ್ಲಿ ನಾವು ನೀರಿನ ಪ್ರಾಬ್ಲಮ್ ಸಮಸ್ಯೆ ಭಾಳ ಇತ್ತು. ಅದಕ್ಕಾಗಿ ಇಲ್ಲಿ ನಾವು ಪಬ್ಲಿಕ್ ಭಾಳ ಕೇಳ್ತಾಯಿದ್ರು, ಬೋರ್ವೆಲ್ ಮಾಡಿಸಿ ಬೋರ್ವೆಲ್ ಮಾಡಿಸಿ ಅಂತೇಳಿ. ನಾವು allamprabhu patil ಅವರು ಒಂದು ಜನ್ಮದಿನದಿಂದ ಮಾಡಿಸ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ಇವತ್ತು ಅವರ ಬರ್ತಡೇಕ್ಕಾಗಿ ನಾವು ಇಲ್ಲಿ ಶಾಂತಿನಗರ್ ಹಾಗೂ ವಿದ್ಯಾನಗರ್ ಹಿಂದ್ಗಡೆ ಬರುವಂಥ ವಾರ್ಡ್ನಲ್ಲಿ ಬೋರ್ವೆಲ್ ಹೊಡೆಸಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಶಾಂತಿನಗರ್ ವಿದ್ಯಾನಗರಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನಮಗೆ ಆರಿಸಿ ತಂದು ಕೊಟ್ಟಿದ್ದೀರಾ. ನಾವು ನಿಮ್ಮ ಸೇವೆ ಮಾಡಲಿಕ್ಕೆ ಸದಾ ಬದ್ಧವಾಗಿದ್ದೀವಿ. ನಿಮಗೆ ಏನೇ ಆದ ಒಂದು ಸಮಸ್ಯೆ ಇದ್ದರೆ ನಮಗೆ ಯಾವಾಗೂ ಹಗಲು ರಾತ್ರಿ ಅನ್ನೋದೇ ನೀವು ನಮಗೆ ಕಾಲ್ ಮಾಡಿ, ನಾವು ನಿಮ್ಮ ಸಮಸ್ಯೆಗಾಗಿ ಎನಿ ಟೈಮ್ ಬಂದು ಸ್ಪಂದನೆ ಮಾಡ್ತೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನಾವು ನಿಮಗೆ ಬಂದು ಮನೆ ಮನೆ ಬಂದು ಸಂಪರ್ಕ ಮಾಡಿ ನಿಮ್ಮ ಸೇವೆಯನ್ನು ಮಾಡುತ್ತೇವೆ. ಫಿಲ್ಟರ್ ನೀರಿಗೆ ಇಲ್ಲಿನ ಜನ ಫಿಲ್ಟರ್ ನೀರು ಕೇಳಿದ್ದಾರೆ. ಹಾಗೂ ಆ ಫಿಲ್ಟರ್ ನೀರನ್ನು ಕೂಡ ನಾವು ಈಗ ಆಲ್ರೆಡಿ ನಮ್ಮ ತಮ್ಮನ ಸಚಿನ್ ಶಿರ್ವಾಳ್ ಅವರಿಗೆ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಅದನ್ನು ಫಿಲ್ಟರ್ ನೀರನ್ನು ಕುಂದಿರಿಸ್ತೀವಿ ಇಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಲ್ಲಿ ಮೆಜೆಸ್ಟಿಕ್ ಆ ಕಾಲೋನಿ ಇದೆ, ಅಲ್ಲೂ ರೋಡಿನ ವ್ಯವಸ್ಥೆನೂ ಇಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿಕೆಯನ್ನು ಮಾಡ್ತೇವೆ.
ನಮಸ್ಕಾರಗಳು. ವಿದ್ಯಾನಗರ ಏನಂತಾರೆ, ನಮ್ಮ ಓಣಿಯಲ್ಲಿ 30 ವರ್ಷ నుండి ನೀರು ಆಗಲಿ ಏನೇ ಆಗಲಿ ಯಾರು ಏನು ಮಾಡಿಲ್ಲ. ಇಷ್ಟು ದಿನ ಗೆದ್ದವರು ಭೀ ಈಗ ಸರಿಂದ ನಮ್ಗೆ ನೀರಿನ ಅನುಕೂಲ ಆಗ್ಲತ್ತದೆ. ಅವ್ರಿಗೆ ಧನ್ಯವಾದಗಳು.
ರೀ, ಇವತ್ತು ಸಾಹೇಬ್ರದ್ದು ಬರ್ತಡೇ ದಿವಸ ಒಳ್ಳೆ ಕಾರ್ಯ ನಡೆದದ ರೀ. ಇವತ್ತು ಭಾಳ ಒಳ್ಳೆಯ ಕೆಲಸ ಆಗ್ಯದ. ನಮ್ಮ ಗಲ್ಲಿನಾಗ ಭಾಳಷ್ಟು ನೀರಿನ ಸಮಸ್ಯೆ ಇತ್ತು, ಯಾರೂ ಬಗೆಹರಿಸಿದ್ದಿಲ್ಲ. ಸಾಹೇಬ್ರ ಪುಣ್ಯಲಿಂತ ನಮ್ಗೆ ನೀರು ಸಿಕ್ಕದ. ಎಲ್ಲರಿಗೂ ಒಳ್ಳೇದಾಗ್ಯದ, ಎಲ್ಲರಿಗೂ ಒಳ್ಳೇದಾಗಲಿ.
ಎಷ್ಟು ವರ್ಷದಿಂದ ಬೋರಿಂಗ್ ಸರ್ ಇಲ್ಲಿ?
ಇದು ಮತ್ತೆ 30 ವರ್ಷ ಏನ್ರಿ, 50 ವರ್ಷ ನಂದೇ ಅದ.
30 ವರ್ಷ.
50 ವರ್ಷ ತನಕ ನೀರು ಇದ್ದಿದ್ದಿಲ್ಲ.
ಈಗ ನಾವು ಬಂದು 30 ವರ್ಷ.
ಈಗ ಅದು ಬೋರಿಂಗ್ದು ಏನೋ ಪುಣ್ಯ ಸಿಕ್ಕದ. ಸಾಹೇಬರಿಗೆ ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಕೆಲಸ ಮಾಡ್ಯಾರ, ಒಳ್ಳೇದಾಗಲಿ ಎಲ್ಲರಿಗೆ.
ನಮಸ್ಕಾರ ರೀ. ಸಚಿನ್ ಶಿವಳ್ಕರ್ ಅವರು ನಮ್ಮದು 30 ವರ್ಷ ಹಿಡಿದು ನೀರಿಂದು ವಿದ್ಯಾನಗರ ಭಾಳ ತ್ರಾಸದ. ಯಾರು ಇಲೆಕ್ಷನ್ದಾಗ ಬಂದ್ರೂ ನಮ್ಗೆ ವಿದ್ಯಾನಗರದಾಗ ನೀರೇ ಸಪ್ಲೈ ಮಾಡಿಲ್ಲ ಯಾರೂ ಭೀ. ಇವ್ರು ಸೇರ್ ಹೇಳಿದ ಕೂಡಲೇ ನಮ್ಗೆ ನೀರು ಹಾಕ್ಯಾರ. ನೀರು ಬಂದು ನಮ್ಗೆ ಭಾಳ ಸಂತೋಷ ಆಗ್ಯದ.
ಈ ವಾರ್ಡ್ 44
ಈ ವಾರ್ಡ್ ಎಷ್ಟು 44 ರೀ. ಈಗ ನೀರು ಹಾಕ್ಯಾರ. ಈಗ ಎಲ್ಲರಿಗೂ ಸರಿಂದ ಅನುಭವ ಇದಾಯ್ತು ರೀ, ಖುಷಿ ಅನುಕೂಲ ಆಗ್ಯದ ರೀ.
ಅನುಕೂಲ ಅನುಕೂಲ ಆಯ್ತು.
ಈಗ
ಎಷ್ಟು ಇಂಚ್ ಬಂದವಮ್ಮ ನೀರು?
3.5
3.5 ಇಂಚ್ ರೀ,
3.5 ಇಂಚ್,
4 ಇಂಚು.
3-4 ಇಂಚ್.
4 ಇಂಚ್ ಬಂದ.
ಹಾಂ ರೀ.
ನಮಸ್ಕಾರ ಸರ್. ಭಾಳ ಭಾಳ ತುಂಬ ಖುಷಿ ಆಯಿತು ಸಚಿನ್ ಶಿವಾಳ್ಕರೆಯಿಂದ. ನಮ್ಮ ವಾರ್ಡಿಗೆ ಇವರು 44 ಬಂದು ಇಲ್ಲೆಲ್ಲ ವಿಸಿಟ್ ಕೊಟ್ಟು ಸರ್ ಅವರು ನಮಗೆಲ್ಲ ನಮ್ಮದು ಕಷ್ಟಗಳೆಲ್ಲ ತಿಳ್ಕೊಂಡು, ನಾ ಅಂದ್ಕೊಂಡೇ ಇದ್ದಿದ್ದಿಲ್ಲ ಅವ್ರು ಸರ್ ಈ ಥರ ಹಾಕಿ ಭರೋಸೆ ಕೊಡ್ತಾರಂತೇಳಿ. ಇಷ್ಟು ಖುಷಿ ಆಯ್ತಂದರೆ ನಾವು 30 ಇಯರ್ಸ್ಲಿಂದ ಇದ್ರ ಭಾಳ ಸಫರ್ ಮಾಡಿದ್ವಿ ಸರ್. ಯಾಕಂದರೆ ಈ ಯಾವ ಥರ ನಿಮ್ಗೆ thanks ಹೇಳಬೇಕು ನಮಗಂತೂ ಗೊತ್ತಾಗ್ತಾ ಇಲ್ಲ.
ನಿಮ್ಮದು ಒಂದು ಸದಾ ನೆನಪಿರಲಿ ಅಂತ ಹೇಳಿ ನಾ ಇಷ್ಟು ಹೇಳಿ ಮಾತು ಮುಗಿಸ್ತೀನಿ. ತುಂಬ ಧನ್ಯವಾದಗಳು ಸರ್, ಸಚಿನ್ ಶಿವಾಳಿ ಸರ್. ಆದಷ್ಟು ಬೇಗ ನಮ್ಗೆ ಇನ್ನೊಂದು ಕೋರಿಕೆ ಏನಂದರೆ ಒಂದು ಫಿಲ್ಟರ್ದೊಂದು ಕೂಡಿಸ್ಕೊಟ್ರು ನಿಮ್ಮದು ಸದಾ ನೆನೆಸ್ತಿರ್ತೀವಿ ಅಂತ ಹೇಳ್ಕೊತೀನಿ ಸರ್.
ಅವರಿಗೆ ತುಂಬ thanks ಹೇಳ್ತೀವಿ. ಯಾಕಂದರೆ ನಮ್ಮ ಕಡೆ ನೀರು ಇದ್ದಿದ್ದಿಲ್ಲ, ಒಂದೊಂದು ಕೊಡಕ್ಕಾದರೂ ನಾವು ಬೇರೆಯವ್ರ ಕಡೆ ಹೋಗ್ತಿದ್ದೀವಿ. ಇವಾಗ ನೀರು ಬಂದವ, ನಮ್ಗೆ ತುಂಬ ಖುಷಿಯಾಗಿದೆ. ಹಾಗಾಗಿ ಫಿಲ್ಟರ್ ನೀರಿಂದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ವಿನಂತಿ ಅವರಿಗೆ.
ಎಷ್ಟು ಇಂಚ್ ಹತ್ತದಮ್ಮ ನೀರಲ್ಲಿ?
3.5-4 ಇಂಚ್ ಆಗ್ತದೆ.
ಎಷ್ಟು ವರ್ಷದಿಂದ ಇಲ್ಲಿ ಬೋರಿಂಗ್ ಇದ್ದು?
30-35 ವರ್ಷದಿಂದ ಬೋರಿಂಗ್ ಇಲ್ಲ, ನೀರಿಲ್ಲ. ನಾವು ಬಂದೇ 25 ವರ್ಷ ಆಯಿತು. ಇಲ್ಲಿ ಟೋಟಲಿ ನೀರಿಂದ ಅನುಕೂಲ ಇಲ್ಲ. ಯಾರು ಕೇಳಿದ್ರು ನೀರಿಂದ ಅನುಕೂಲ. ಈ ವಿದ್ಯಾನಗರ ಅಂತಂದ್ರೆ ನೀರಿಲ್ಲ ಅಂತಂತ ಒಂದು ಹೆಸರೇ ಬಂದುಬಿಟ್ಟದ ಇವಾಗ. ಇವಾಗ ಏನು ನೀರು ಬಂದು ತುಂಬ ಖುಷಿ ಆಗ್ಯದ. ನಾವು ರಾತ್ರಿಗೆಲ್ಲ ಇಲ್ಲೇ ಕುಂತಿದ್ದೀವಿ, ಅಷ್ಟು ಖುಷಿ ಆಗ್ಯದ ನಮ್ಗೆ.
ಸಚಿನ್ ಸಾಹೇಬ್ರಿಗೆ ಏನು ಹೇಳ್ತೀರಮ್ಮ ಕಾರ್ಪೊರೇಟರ್?
ಕಾರ್ಪೊರೇಟ್ರಿಗೆ ಧನ್ಯವಾದಗಳು ಹೇಳ್ತೀವಿ, ತುಂಬ thanks ಹೇಳ್ತೀವಿ. ಅವ್ರಿಗೆ ಇನ್ನೊಂದು ಸಲ ನಾವು ಕರಿತೀವಿ. ಅವ್ರಿಗೆ ನಾವೆಲ್ಲರೂ ಎಲ್ಲ ನಮ್ಮ ಏರಿಯಾದ ಹೋಗಿ ಆರಿಸಿ ತರ್ತೀವಿ.
ಅವ್ರ ಎಲ್ಲರೂ ಬೆಂಬಲವಾಗಿ ನಿಂತು ಆರಿಸಿ ತರ್ತೀವಿ.
ಅವ್ರಿಗೆ ಎಲ್ಲರಿಗೆ ಕರೆದು ಅವರಿಗೊಂದು ನಾವೆಲ್ಲ ಮೀಟ್ ಆಗ್ತೀವಿ.
ಮೀಟ್ರ್ ನೀರಿಂದ ಒಂದು ಎಲ್ಲ ಅನುಕೂಲ ಮಾಡಿಕೊಡ್ಬೇಕು.
ಅವ್ರಿಗೆ ಇನ್ನೂ ಮೀಟ್ ಆಗಿಲ್ಲ ನಾವು, ಅವ್ರಿಗೆ ಇಲ್ಲಿ ಕರ್ಕೊಂಡು ಬರ್ತೀವಿ, ಅವ್ರಿಗೆ ಮೀಟ್ ಆಗ್ತೀವಿ. ಅವ್ರ ಕಡೆ ನಾವು ಹೋಗ್ತೀವಿ, ನಾವು ಇನ್ನೂ ಹೇಳ್ತೀವಿ ಅವರಿಗೆ ನಮಗೆ ಫಿಲ್ಟರ್ ನೀರಿಂದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು.